ಚಾಮುಂಡಿ ಬೆಟ್ಟದಲ್ಲಿ ದರ್ಶನ ತೆಗೆದುಕೊಳ್ತಾರೆ ಮಹಂತ ಸ್ವಾಮಿಗಳು, ಮುಳುಗುಂದದ ಬಾಲ್ಯದ ಮಹಂತ ಸ್ವಾಮಿಗಳು. ಅಲ್ಲಿ ಮಾತಾಡ್ತಿರ್ತಾರೆ, ನಮ್ಮ ಮಹಾರಾಜರು ಬಹಳ ನೋವನ್ನು ಅನುಭವಿಸ್ತಾ ಇದ್ದಾರೆ. ಅವ್ರಿಗೆ ಯಾವುದೋ ಒಂದು ನೋವು, ರೋಗ ಬಂದಿತ್ತು, ಬಹಳ ನೋವನ್ನು ಅನುಭವಿಸ್ತಾ ಇದ್ದಾರೆ. ಎಲ್ಲಾ ವೈದ್ಯರು ಕೂಡ ತೋರಿಸಿದ್ರು ಕೂಡ ಕಡಿಮೆ ಆಗ್ಲಿಲ್ಲ ಅಂತಕ್ಕಂಥದ್ದನ್ನ ಆ ಸುತ್ತಮುತ್ತ ಇರ್ತಕ್ಕಂಥ ಎಲ್ಲ ಪ್ರಜೆಗಳು ಮಾತನಾಡ್ತಿರ್ತಾರೆ, ಕೇಳ್ತಾರೆ. ಅದನ್ನ ಕೇಳ್ತಾರೆ. ಕೇಳಿರ್ತಕ್ಕಂಥ ಬಾಲ್ಯದ ಮಹಂತ ಸ್ವಾಮಿಗಳು ಸೀದಾ ಅರಮನೆಗೆ ಹೋಗ್ತಾರೆ. ಒಳಗ್ ಬಿಡಂಗಿಲ್ಲ, ಇಲ್ಲ ನಾನು ಯೋಗಿ ಇದ್ದೀನಿ, ನಾನು ಮಹಾರಾಜರನ್ನ ಕಾಣ್ಬೇಕು ಅಂತ ಹೇಳ್ತಾರೆ. ಒಳಗ್ ಹೋಗ್ತಾರೆ. ಬಹಳ ರೋಗದಿಂದ ಬಳಲುತ್ತಿರ್ತಾರೆ ಮಹಾರಾಜರು. ಅವ್ರ ಹತ್ರ ಹೋಗಿ ಒಂದಿಷ್ಟು ಕಾಲ ಕೂತ್ಕೊಂಡು ಅವರಿಗೆ ಸಮಾಧಾನ ಮಾಡಿ ಒಂದಿಷ್ಟು ಭಸ್ಮಗಳನ್ನ ಕೊಟ್ಟು, ನೀನ್ ಇದನ್ನ ಹಚ್ಕೋ, ನಿನ್ನ ರೋಗ ಹೋಗುತ್ತಂತ ಅವ್ರಿಗೆ ಆಶೀರ್ವಾದ ಮಾಡಿ ಬರ್ತಿರ್ತಾರೆ. ಬರೋ ಕಾಲಕ್ಕೆ ಒಂದ್ ಮಾತು ಹೇಳ್ತಾರೆ, ನೀನು ಈ ಅರಮನೆಯಲ್ಲಿ ಇರಬೇಡ. ಮುಳುಗುಂದ ಬಾಲ್ಯದ ಮಹಂತ ಅವ್ರು ಹೇಳೋದು, ನೀನು ಈ ಅರಮನೆಯಲ್ಲಿ ಇರಕ್ ಹೋಗ್ಬೇಡಪ್ಪ, ನೀನು ಬೇರೆ ಅರಮನೆಯನ್ನ ಕಟ್ಕೋ ಅಂತ ಹೇಳಿ ಅಲ್ಲಿಂದ ಹೊರಟು ಬರ್ತಾರೆ. ಸ್ವಲ್ಪ ದಿನದಲ್ಲೇ, ಸ್ವಲ್ಪ ತಿಂಗಳುಗಳಲ್ಲೇನೆ ಆ ಇದ್ದ ಅರಮನೆ, ಕಟ್ಟಿಗೆ ಅರಮನೆ ಸುಟ್ಟು ಹೋಗ್ತದೆ ಅಂತಕ್ಕಂಥ ಇತಿಹಾಸವು ಕೂಡ ಮೈಸೂರು ಅರಮನೆ ಇತಿಹಾಸದಲ್ಲಿ ಬರ್ತಕ್ಕಂಥ. ಅದನ್ನ ಮೊದಲನೇ ತಿಳಿಸಿರ್ತಕ್ಕಂಥವರು ಮುಳುಗುಂದದ ಬಾಲ್ಯದ ಮಹಂತ ಶಿವಯೋಗಿಗಳು, ಬಾಲ್ಯದ ಮಹಂತ ಶಿವಯೋಗಿಗಳು. ಇವತ್ತಿಗೆ ಹೊಸ ಅರಮನೆ, ಅದು ಹೊಸ ಅರಮನೆ ಇರ್ತಕ್ಕಂಥದ್ದು. ಹಿಂದ್ಗಡೆ ಹಳೆ ಅರಮನೆ, ರಾಣಿಯವರ ಅರಮನೆ ಈಗೇನ್ ಕರೀತೇವೆ ಅದು ಹಳೆ ಅರಮನೆ ಇರ್ತಕ್ಕಂಥದ್ದು. ಮೊದಲು ಕಟ್ಟಿಗೆ ಅರಮನೆ ಇರ್ತಕ್ಕಂಥದ್ದು. ಮುಂದೆ ಅವರನ್ನ ಎಷ್ಟೋ ವರ್ಷಗಳ ನಂತರದಲ್ಲಿ ಮುಳುಗುಂದ ಬಾಲ್ಯದ ಮಹಂತ ಶಿವಯೋಗಿಗಳವ್ರನ್ನ ಅಲ್ಲಿ ಕರ್ಕೊಂಡು ಹೋಗ್ತಾರೆ, ಪಾದಪೂಜೆಯನ್ನ ಮಾಡ್ತಾರೆ. ಹಲವಾರು ಸಂಪತ್ತುಗಳನ್ನ ಕೊಡ್ತೀನಿ ಅಂತ ಹೇಳಿದ್ರೆ ಶಿವಯೋಗಿಗಳು ಅದನ್ನ ಯಾವುದು ಬೇಡ ಅಂತ ಹೇಳಿ ಧಿಕ್ಕರಿಸಿ, ಅದನ್ನ ಯಾವುದು ಕೂಡ ಬೇಡ ಅಂತ ಹೇಳಿ ಧಿಕ್ಕರಿಸಿ ಆ ತೋಟದಲ್ಲಿ ಬೆಳೆದಿರ್ತಕ್ಕಂಥ ಒಂದು ಸೂರ್ಯಕಾಯಿಯನ್ನ ಮಾತ್ರ ತೆಗೆದುಕೊಂಡು ಬಂದಿರತಕ್ಕಂಥ ಶಿವಯೋಗಿಗಳು ಮುತ್ತು, ರತ್ನ, ಅವಳ, ವಜ್ರ, ವೈಡೂರ್ಯ ಯಾವೂ ಕೂಡ ಬೇಡ ಅಂತಕ್ಕಂಥ ಕಾರಣದಿಂದ ಅದು ಅವ್ರು ಕೊಟ್ಟು ಕಳಿಸ್ತಾರೆ. ಅದನ್ನು ಚಿತ್ರದುರ್ಗ ಮಠಕ್ಕೆ ಇಟ್ಟು ಬರ್ತಾರೆ ಅಂತಕ್ಕಂಥ ಇತಿಹಾಸವೂ ಕೂಡ ಬರ್ತಕ್ಕಂಥ. ರಾಜ ಮತ್ತು ರಾಜಗುರುಗಳ ಭಾವನೆಗಳು ಮೊದಲಿನಿಂದಲೂ ಕೂಡ ಬಂದಿರತಕ್ಕಂಥದ್ದು ಇತಿಹಾಸ ನಮ್ಮಲ್ಲಿ ಇರ್ತಕ್ಕಂಥ. ಆ ರೀತಿಯಲ್ಲಿ ಇಲ್ಲಿ ರಾಮಪ್ಪ ದೇಸಾಯಿ ಅವರಿಗೆ ತೊಂದರೆ ಬಂದಿದೆ ಅಂತಕ್ಕಂಥ ಕಾರಣದಿಂದ ಶಿವಯೋಗಿಗಳು ಅವರು ಬಂದಾಗ ಹೇಳ್ತಾರೆ, ಸಮಾಧಾನ ಮಾಡ್ಕೊಳ್ಳಪ್ಪ, ಒಳ್ಳೇದಾಗತ್ತೆ, ನೀನೇನು ಬಹಳ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ. ಇಲ್ರಿ ಬುದ್ಧಿ, ನನ್ನ ದೇಶಕತ್ತಿ ಹೋಗ್ತದೆ, ನನ್ನ ಕೋರ್ಟಿನಲ್ಲಿ ಸೋತಿದ್ದೀನಿ ಅಂತಂದಾಗ, ಹೌದನ್ನ ಸೋತಿ ಏನೋ ಆಯ್ತು, ಸೋತ್ರು ಸೋತ್ ಹೋಯ್ತು, ಗೆದ್ರೆ ಇನ್ನೊಮ್ಮೆ ಗೆಲ್ಲಬೇಕು ಅಂತಕ್ಕಂಥದ್ದು ಇರೋಂಗಿಲ್ಲ, ಗೆದ್ರೆ ಗೆದ್ದ ಹೋಯ್ತು, ಸೋತ್ರೆ ಇನ್ನೊಮ್ಮೆ ಗೆಲ್ಲಬಹುದು ಅಂತ ಪ್ರಯತ್ನ ಮಾಡ್ಬೋದಲ್ಲ ಅಂತ ಅಜ್ಜ. ಸೋಲು ಸೋಲಲ್ಲ, ಸೋಲು ಗೆಲುವಿನ ಮೊದಲನೇ ಸೋಪಾನ ಮೆಟ್ಟಲು ಅಂತಕ್ಕಂಥ ಕಾರಣದಿಂದ ನೀನು ಸೋತೀನಿ ಅಂತ ಬಹಳ ದುಃಖ ಪಡಬೇಡಪ್ಪ. ನಿನ್ ಹಿಂದೆ ಅಜ್ಜ ಅದಾನ, ಗುರುಮಹಾಂತ ಶಿವಯೋಗಿದಾರ ಕರ್ತೃ ಗುರುಮಹಾಂತ ಶಿವಯೋಗಿ ವಿಜಯ ಮಹಾಂತೇಶ್ವರ, ನೀನು ಏನು ಯೋಚನೆ ಮಾಡಕ್ ಹೋಗ್ಬೇಡ, ಇನ್ನೊಮ್ಮೆ ನೀನು ಪ್ರಯತ್ನ ಮಾಡು ಕೋರ್ಟಿನಲ್ಲಿ ಅಂತ. ರಾಮಪ್ಪನವರಿಗೆ ಧೈರ್ಯ ಇರೋದಿಲ್ಲ, ಧೈರ್ಯ ಇರೋದಿಲ್ಲ. ಯಾಕಂದ್ರೆ ಅದರಲ್ಲಿ ಹುರುಳಿಲ್ಲ ಅಂತಕ್ಕಂಥದ್ದು ಗೊತ್ತು, ಯಾವುದೇ ಕೋರ್ಟಲ್ಲಿ ಹೋದ್ರೂ ಕೂಡ ಸೋಲ್ತದೆ ಅಂತಕ್ಕಂಥ ಮನಸ್ಸು ಬಹಳ ಇರ್ತಕ್ಕಂಥದ್ದು ಅವರಿಗೆ. ಆದ್ರೂ ಕೂಡ ಶಿವಯೋಗಿಗಳವರು ಒತ್ತಾಯ ಮಾಡ್ತಾರೆ, ಇಲ್ಲ ಇನ್ನೊಮ್ಮೆ ನೀನು ಕೋರ್ಟಿಗೆ ಹಾಕು, ಮೇಲಿನ ಕೋರ್ಟ್ನಲ್ಲಿ ಹೋದ್ರು ಅದು ಇಂಗ್ಲೆಂಡಿನಲ್ಲಿ ಇರ್ತಕ್ಕಂಥ ಆ ಕೌನ್ಸಿಲಿಂಗ್ನಲ್ಲಿ ಇರ್ತಕ್ಕಂಥ ಇಂಗ್ಲೆಂಡ್ ಕೌನ್ಸಿಲಿಂಗಿಗೆ ನೀನು ಕೋರ್ಟಿಗೆ ಹಾಕು ಅಂತ ಹೇಳ್ತಾರೆ. ಅವಾಗಿತ್ತು ಬ್ರಿಟಿಷರ ಆಡಳಿತ ಪೂಜ್ಯರಿದ್ದ ಕಾಲದೊಳಗೆ. ಅಲ್ಲಿಗೆ ನ್ಯಾಯ ಹುಡುಕ್ತಾರೆ, ಇನ್ನೊಮ್ಮೆ ನ್ಯಾಯ ಹುಡುಕ್ತಾರೆ. ಈಗ ಜಿಲ್ಲಾದಲ್ಲಿ ಇರ್ಲಿಲ್ಲ ಅಂತಂದ್ರೆ ಹೈಕೋರ್ಟ್ಗೆ ಹೋಗ್ತೀವಿ, ಹೈಕೋರ್ಟ್ಗೆ ಹೋಗ್ಲಿಲ್ಲ ಸುಪ್ರೀಂ ಕೋರ್ಟ್. ಇವತ್ತು ನಮ್ದು ಸುಪ್ರೀಂ ಕೋರ್ಟ್ ಯಾವ ರೀತಿಯಲ್ಲಿದೆ ಹಾಗೆ ಇಂಗ್ಲೆಂಡಿನಲ್ಲಿ ಇರ್ತಕ್ಕಂಥ ಕೋರ್ಟಿಗೆ ದಾವೆ ಹೂಡ್ತಾರೆ. ಯಾರು? ರಾಮಪ್ಪ ದೇಸಾಯಿ ಅವರು ದಾವೆ ಹೂಡ್ತಾರೆ. ಅವಾಗ ಎಲ್ಲರೂ ಕೂಡ ಬಹಳ ಬಹಳ ಮಾತಾಡ್ತಾರೆ. ಏನಿದೆ ಅಂತ ತಿಳ್ಕೊಂಡು ರಾಮಪ್ಪ ಮತ್ತೆ ಹೋದ. ಆಚಾರ ಹೇಳಿದ್ರಂತಂದ್ರೆ ಅದೇನು ಆಗಿಬಿಡ್ತದೇನೋ, ಅವರನ್ನ ನಂಬಿ ಇವಾಗ ಕೋರ್ಟ್ಗೆ ಹೋಗ್ಯಾನ. ಒಂದು ಸಲ ಅವಾಗ ಕೋರ್ಟ್ಗೆ ಹೋದ್ರ ಆಗಿನ ಕಾಲಕ್ಕೆ 30-40 ಸಾವಿರ ರೂಪಾಯಿ ಖರ್ಚಾಗ್ತಿತ್ತು. ಅಂದ್ರೆ ಈಗ 8-10 ಲಕ್ಷ ರೂಪಾಯಿ ಅದು ಲೆಕ್ಕಕ್ಕೆ ಅಷ್ಟು ಖರ್ಚಾಗ್ತದೆ. ರಾಮಪ್ಪನಿಗೆ ಬುದ್ಧಿ ಇಲ್ಲ, ಸ್ವಾಮಿಗಳು ಹೇಳ್ತಾರೆ ಅನ್ನೋ ಕಾರಣಕ್ಕೆ ಇವ ಹೋಗಿ ಕೋರ್ಟ್ಗೆ ಕೇಸ್ ಹಾಕಿದ್ದಾರೆ, ಮೇಲಿನ ಕೋರ್ಟ್ಗೆ, ಅದು ಇಂಗ್ಲೆಂಡಿನಲ್ಲಿ ಇರ್ತಕ್ಕಂಥ ಕೋರ್ಟ್ಗೆ ಕೇಸ್ ಹಾಕಿದ್ದಾನೆ, ಏನ್ ಗೆಲ್ತಾನೆ ಇವನು? ಎಲ್ಲರೂ ಕೂಡ ತೀರ್ಮಾನ ಮಾಡಿರ್ತಕ್ಕಂಥದ್ದೇನು ಅಂತ, ರಾಮಪ್ಪನವರ ದೇಶಕತ್ತಿ ಹೋಯಿತು, ಇನ್ಮೇಲೆ ಅವರು ದೇಸಾಯಿ ಆಗಿರಕ್ಕಾಗೋದಿಲ್ಲ, ಅವರ ದಾಯಾದಿಗಳು ಈ ಗದ್ದಿಗೆ ಮೇಲೆ ಕೂಡ್ತಾರೆ, ಗಾದಿ ಮೇಲೆ ಕೂಡ್ತಾರೆ. ಸ್ವಾಮಿಗಳಿಗೆ ಗದ್ದಿಗೆ, ರಾಜ ಮಹಾರಾಜರಿಗೆ ಗಾದೆ ಅಂತಕ್ಕಂಥದ್ದು ಕರಿತೇವೆ ನಾವೆಲ್ಲ. ಗಾದಿ ಮಾಲಕರು, ಗಾದಿ ಮಾಲಕರು ಅಂತಿರ್ತಾರೆ. ಇಲ್ಲಿ ಅಂದ್ರೆ ಗದಿಗೆ ಮಾಲಕರು ಅಂತಾರೆ. ದೇಶಕತ್ತಿ ಮನೆತನ ಸಂಸ್ಥಾನಗಳಿಗೆಲ್ಲವೂ ಕೂಡ ಗಾದಿ ಮಾಲಕರು, ಗಾದಿ ಮಾಲಕರು ಅಂತಾರೆ. ಎಲ್ಲರೂ ಕೂಡ ಹೇಳ್ತಾರೆ, ಗಾದಿ ಕಳ್ಕೊಂಡ, ದೇಶಕತ್ತಿ ಗಾದಿಯನ್ನ ಕಳ್ಕೊಂಡ, ಇನ್ನೇನು ಅವನು ಯಾವ ಕೋರ್ಟಿನಲ್ಲಿ ಕೂಡ ಗೆಲ್ಲಕ್ಕೆ ಸಾಧ್ಯ ಇಲ್ಲ, ಸುಮ್ಮನೆ ಸಮಯವನ್ನ ಹಾಳು ಮಾಡ್ತಾನೆ, ವ್ಯರ್ಥ ಮಾಡ್ತಾನೆ, ದುಡ್ಡನ್ನು ಕೂಡ ಕಳ್ಕೊಳ್ತಾನೆ ಅಂತಕ್ಕಂಥ ಮಾತು ಯಾವಾಗ ರಾಮಪ್ಪಗೆ ಮುಡ್ತದೆ, ಮತ್ತಷ್ಟು ಮನಸ್ಸಿಗೆ ನೋವಾಗ್ತದೆ. ಯಾಕೆ ಈ ತರ ನನಗೆ ಆಗ್ತಕ್ಕಂಥದ್ದು? ಒಬ್ಬರಿಗೆ ಒಂದು ದಿವಸ ಕೂಡ ಕೆಟ್ಟದ್ದು ಮಾಡಿದವನಲ್ಲ ನಾನು, ಯಾರಿಗೂ ಕೂಡ ನೋವನ್ನ ಮಾಡದೇ ಇರ್ತಕ್ಕಂಥವ್ರು, ನನಗೆ ಯಾಕೆ ಕಷ್ಟಗಳು ಬರ್ತವೆ ಅಂತಕ್ಕಂಥ ಬಹಳ ದುಃಖವನ್ನು ಪಡ್ತಾನೆ. ಕಷ್ಟಗಳು ಮನುಷ್ಯನಿಗೆ ಬರದೆ ಇನ್ನೇನು ಮರಕ್ಕೆ ಬರಕ್ ಸಾಧ್ಯ ಐತೆ? ಅದು ನಾವು ಬಿಡ್ರಿ ಮನುಷ್ಯರಿಗೆ ಇವತ್ತು ಮರಕ್ಕೂ ತಂತಂದು ಇಡಾಕತ್ತೀವಿ ನಾವು. ಮನುಷ್ಯನಿಗೆ ಬರ್ತಕ್ಕಂಥ ಕಷ್ಟಗಳು ಎದುರಿಸ್ಲಿಕ್ಕೆ ಸಾಧ್ಯತೆ ಇದೆ ಅಂತಕ್ಕಂಥ ಕಾರಣದಿಂದ ಯಾರು ಎದುರಿಸ್ತಾರೆ ಅವರು ಭಗವಂತನನ್ನ ಕಾಣತಕ್ಕಂಥ. ಹುಡುಕಾಡಿದ್ರೆ ದೇವರ ಸಿಗ್ತಾನಂತ ಸಮಸ್ಯೆಗಳಿಗೆ ಪರಿಹಾರ ಸಿಗೋದಿಲ್ಲ. ಹೌದಲ್ಲ? ನಾವು ಹುಡುಕಾಡಿದ್ರೆ ದೇವರ ನಮಗೆ ಸಿಗ್ತಾನೆ, ಇನ್ನು ಸಮಸ್ಯೆಗಳಿಗೆ ಪರಿಹಾರ ಸಿಗೋದಿಲ್ಲ.
ನಾವು ಸಮಸ್ಯೆಗಳ ಪರಿಹಾರವನ್ನು ಹುಡುಕ್ಲಿಕ್ಕೆ ಪ್ರಯತ್ನ ಮಾಡೋದಿಲ್ಲ, ಆ ಸಮಸ್ಯೆಗಳಿಗೆ ಇನ್ನೊಂದು ಸಮಸ್ಯೆಯನ್ನ ಸೇರಿಸ್ಕೊಳ್ಳೋಕೆ ಪ್ರಯತ್ನ ಮಾಡ್ತೀವಿ. ಯಾರೋ ಏನೋ ಅಂದ್ರು, ಯಾರೋ ಏನೋ ಮಾಡಿದ್ರು, ಅವ್ರು ಇನ್ನೊಬ್ರು ಏನಂದ್ರು ಏನೋ, ಈ ತರದಲ್ಲಿ ವಿಚಾರಗಳಿಗೆ ಸಿಕ್ಕು ಒದ್ದಾಡ್ತೀವಿ, ನಾವು ಒದ್ದಾಡ್ತೀವಿ. ಹಾಗೆ ಬೇರೆಯವರು ಹೇಳಿರ್ತಕ್ಕಂಥ ಮಾತನ್ನ ಕೇಳಿರ್ತಕ್ಕಂಥ ರಾಮಪ್ಪ ದೇಸಾಯಿ ಅವರು ಬಹಳ ಚಿಂತೆಯಲ್ಲಿ ಉಳಿತಾರೆ, ಚಿಂತೆಯಲ್ಲಿ ಉಳಿತಾರೆ. ಮತ್ತೆ ಪರಿಹಾರ ಯಾರು? ಸೀದಾ ಮತ್ತೆ ಗುರುಗಳ ಹತ್ರ ಬರ್ತಾರೆ, ವಿಜಯ ಮಹಂತ ಗುರುಗಳ ಹತ್ರ ಬರ್ತಾರೆ, ಶಿವಗಳ ಹತ್ರ. ಯಪ್ಪಾ, ನೀವ್ ಹೇಳಿದ್ರಿ ಇಂಗ್ಲೆಂಡ್ ಕೋರ್ಟ್ಗೆ ಹಾಕು ಅಂತ ಹೇಳಿದ್ರೆ ಹಾಕಿದೆ. ಬಹಳ ಜನ ಹೇಳ್ತಾ ಇದ್ದಾರೆ, ಬಹಳ ತಜ್ಞರು ಹೇಳ್ತಾ ಇದ್ದಾರೆ, ವಕೀಲರು, ದೊಡ್ಡ ದೊಡ್ಡ ವಕೀಲರು ಹೇಳ್ತಾ ಇದ್ದಾರೆ, ನಿಮ್ಗೆ ಕೋರ್ಟ್ನಲ್ಲಿ ಕೇಸ್ ಗೆಲ್ಲೋದಿಲ್ಲ, ನೀವು ಸೋಲ್ತೀರಿ ಅಂತಕ್ಕಂಥ ಮಾತನ್ನ ಹೇಳ್ತಾ ಇದ್ದಾರೆ. ಬುದ್ಧಿ, ಇದಕ್ಕೆ ಪರಿಹಾರ ಏನು ಅಂತ ಕೇಳ್ತಾರೆ. ಪರಿಹಾರ ಏನು ಅಂತ ಕೇಳಿದ್ರೆ ಅವ್ರು ಹೇಳ್ತಾರೆ, ವಿಜಯ ಮಹಂತ ಶಿವಗಳು, ಹೌದನಪ್ಪ, ಇಲ್ಲಲ್ಲ, ಹಂಗೇನ ಆಗಿರಕ್ಕಿಲ್ಲಲ್ಲ, ಕೇಸು ನಿನ್ನಂತ ಆಗಿ ಬಹಳ ದಿವಸ ಆತಲ್ಲ ಅಂತಾರ. ವಿಜಯ ಮಹಂತ ಶಿವಗಳು ಹೇಳುವ ಮಾತು, ಕೇಸು ನಿನ್ನಂತ ಆಗಿ ಬಹಳ ದಿವಸ ಆತಲ್ಲ ಅದು ಅಂತ. ಸ್ವಲ್ಪ ದಿವಸ ಹೇಳಿದ ಸ್ವಲ್ಪ ದಿವಸದಲ್ಲೇ, 15 ದಿವಸನೋ ಒಂದು ತಿಂಗಳದೊಳಗಡೆ ಇಂಗ್ಲೆಂಡಿನಿಂದ ವಾಪಸ್ ಕೇಸು ಇಲ್ಲಿಗೆ ಬಂದು ರಿಸಲ್ಟ್ ಏನಾಗಿರ್ತದೆ ಅಂತಂದ್ರೆ, ರಾಮಪ್ಪನವರೇ ದೇಶಗತಿಯನ್ನು ಆಳ್ಬೇಕು, ಮತ್ತೆ ಯಾರು ಕೂಡ ಆಳ್ಬೇಕಾಗಿಲ್ಲ ಅಂತಕ್ಕಂಥ ಮಾತನ್ನ ಅಲ್ಲಿಂದ ಆರ್ಡರ್ ಆಗಿ ಬರ್ತದೆ, ಇಂಗ್ಲೆಂಡಿಂದ ಆರ್ಡರ್ ಆಗಿ ಬರ್ತದೆ. ಇಲ್ಲಿ ಇರ್ತಕ್ಕಂಥ ಪೂಜ್ಯರು ಇಂಗ್ಲೆಂಡಿನಲ್ಲಿ ಆಗಿರ್ತಕ್ಕಂಥ ತೀರ್ಮಾನವನ್ನು ಮೊದಲಿಗೆ ಹೇಳಿರ್ತಕ್ಕಂಥದ್ದು, ಕಾಲಜ್ಞಾನವನ್ನ ಹೇಳಿರ್ತಕ್ಕಂಥ ಮಹಾಸ್ವಾಮಿಗಳವರು. ಯಾವಾಗ ಇದು ತೀರ್ಮಾನ ಬರ್ತದೆ, ಬಹಳ ಖುಷಿಯಿಂದ, ಬಹಳ ಸಂತೋಷದಿಂದ, ಬಹಳ ಖುಷಿಯಿಂದ ಓಡೋಡಿ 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 ಬರ್ತಾನೆ ರಾಮಪ್ಪ. ಎರಡು ಸರಿ ಬಂದಾಗ ದುಃಖದಿಂದ ಬಂದಿದ್ದ, ಎರಡು ಸರಿ ಬಂದಾಗ ದುಃಖದಿಂದ ಬಂದಿದ್ದ. ದೇಸಾಯಿ ಆಗ್ಬೇಕು ಅಂತ ಅಹಂಕಾರದಿಂದ ಅಲ್ಲ ಬಂದಿರ್ತಕ್ಕಂಥ, ಮತ್ತೆ ನಾನು ಗೆದ್ದೆ ಅಂತಕ್ಕಂಥ ಅಹಂಕಾರದಿಂದ ಬಂದಿರ್ತಕ್ಕಂಥದ್ದಲ್ಲ. ಈ ಬಂದಿರ್ತಕ್ಕಂಥದ್ದು ಏನು ತೀರ್ಮಾನ ಬಂದಿರ್ತಕ್ಕಂಥದ್ದು, ಇದು ನಂದಲ್ಲ, ಇದು ಸಾಕ್ಷಾತ್ ವಿಜಯ ಮಹಾಂತೇಶ್ವರ ಶಿವಯೋಗಿಗಳ ಆಶೀರ್ವಾದ ಅಂತ ಹೇಳಿ ತಿಳ್ಕೊಂಡು ವಿಜಯ ಮಹಾಂತೇಶ್ವರ ಶಿವಯೋಗಿಗಳ ಹತ್ರ ಬರ್ತಾರೆ. ಸುಮ್ಮನೆ.